ಇಲ್ಲಿ ನೆಗ್ದು ಹೆಂಗ್ ಬ್ಯಾಲೆನ್ಸ್ ಮಾಡ್ತಿದ್ರು?
ಅಪ್ಪ ಬಾಯಿ ಹಿಡ್ಕಪ್ಪ ಕಜ್ಜಲ್ವಪ್ಪ.
ಏನು ಏನಕ್ಕೆ ಹೆದರ್ತೀರ ಅಲ್ಲಿ? ಅದಕ್ಕೂ ಭಯ ಅನ್ನೋದು ಇರ್ತಾವಲ್ಲ.
ಸೂರಿಂದ ತುಪ್ಪನ್ ಬಿತ್ತು ಎಲ್ಲಿನ
ನಿಮ್ಮ ಮನೇಲಿ ಇಲಿಗಳ ಕಾಟ ಜಾಸ್ತಿ, ಇಲಿಗಳಿದಾವೆ, ಇಲಿಗಳು ತಿನ್ಲಿಕ್ಕೆ ಅಂತ ಬಂದಿರೋಂಥದ್ದು ಇದು.
ಇಲ್ಲಿ ಅದ.
ಇಲ್ಲಮ್ಮ, ಏನೂ ಇಲ್ಲಮ್ಮ.
ಅಭ್ಯಾಸ ಇರುತ್ತಾ?
ಹೌದೌದಮ್ಮ.
ಧೈರ್ಯ ಬೇಕು.
ಹ್ಞೂ.
ಕ್ಯಾರ ಉಯ್ಯೋದು ನಡುಗೋಯ್ತು ಕಪ್ಪ ಜೀವ ಎಲ್ಲ ಮ್ಯಾಗ್ಲಿಂದ ಕೆಳಕ್ಕೆ ಬಿದ್ದೇಟ್ಕದು.
ಅದು ಇಲಿ ಇಡೇ ಮಾರ್ಗ ಮಧ್ಯದಲ್ಲಿ ಜಾರಿ ಬಿದ್ದಿರೋಂಥದ್ದು, ಜಾರಿ ಬಿದ್ದಿರ್ತದೆ.
ಹ್ಞೂ, ಜಾರ್ ಬಿದ್ದಿರೋದು.
ಸಾಮಾನ್ಯ ನೋಡು ಮಾತ್ರ. ಅಲ್ಲಲ್ಲಿ ಬಾಗ್ಲು.
ಹಾಂ ಹಾಂ, ನೋಡಿದೆ ನೋಡಿದೆ ನೋಡಿದೆ. ಆ ಕಡೆ ಏನು ಓಪನ್ ಇಲ್ವಾ? ಬಾರ ಬಾರ ಬಾರ, ಅದೆಲ್ಲ ಬರ್ತದೆ. ನನ್ನ ನೋಡಿದ್ಮೇಲೆ ಭಯ ಅದಕ್ಕೆ.
ಬಾಯ್ಲಿ.
ಇಲ್ಲಿ ನೆಗ್ದು ಹೆಂಗ್ ಬ್ಯಾಲೆನ್ಸ್ ಮಾಡ್ತಿದ್ರು? ಓ ಹಂಗೆ ನೀನು. ಇದು ಮೇಲಿಂದ ಕೆಳಗಡೆ ಇಳಿದಿರೋದು. ಕೆರೆ ಹಾವು, ಕೆರೆ ಹಾವು, ಕೆರೆ ಹಾವು. ಇದು ಹಂಚಿನ ಮನೆ ಮೇಲಿಂದ ಕೆಳಗಡೆ ಇಳಿದಿರೋದು.
ಮೇಲಿಂದ ಬಿತ್ತು ಕಪ್ಪ ಸೂರಿಂದ.
ಹೌದಾ? ಮೇಲಿಂದ ಕೆಳಗಡೆ ಇಳಿದಿರೋದು ಇದು.
ಸೂರಿಂದ ಬಿತ್ತು.
ಹೌದೌದು.
ಅವ್ವ, ಅಪ್ಪ ಬಾಯಿ ಹಿಡ್ಕಪ್ಪ ಕಜ್ಜಲ್ವಪ್ಪ.
ಏನು ಏನಕ್ಕೆ ಹೆದರ್ತೀರ ಅಲ್ಲಿ? ಅದಕ್ಕೂ ಭಯ ಅನ್ನೋದು ಇರ್ತಾವಲ್ಲ.
ಸೂರಿಂದ ತುಪ್ಪನ್ ಬಿತ್ತು ಎಲ್ಲಿನ
ನಿಮ್ಮ ಮನೇಲಿ ಇಲಿಗಳ ಕಾಟ ಜಾಸ್ತಿ, ಇಲಿಗಳಿದಾವೆ, ಇಲಿಗಳು ತಿನ್ಲಿಕ್ಕೆ ಅಂತ ಬಂದಿರೋಂಥದ್ದು ಇದು.
ಇಲ್ಲಿ ಅದ.
ಇಲ್ಲಮ್ಮ, ಏನೂ ಇಲ್ಲಮ್ಮ.
ಅಭ್ಯಾಸ ಇರುತ್ತಾ?
ಹೌದೌದಮ್ಮ.
ಧೈರ್ಯ ಬೇಕು.
ಹ್ಞೂ.
ಕ್ಯಾರ ಉಯ್ಯೋದು ನಡುಗೋಯ್ತು ಕಪ್ಪ ಜೀವ ಎಲ್ಲ ಮ್ಯಾಗ್ಲಿಂದ ಕೆಳಕ್ಕೆ ಬಿದ್ದೇಟ್ಕದು.
ಅದು ಇಲಿ ಇಡೇ ಮಾರ್ಗ ಮಧ್ಯದಲ್ಲಿ ಜಾರಿ ಬಿದ್ದಿರೋಂಥದ್ದು, ಜಾರಿ ಬಿದ್ದಿರ್ತದೆ.
ಹ್ಞೂ, ಜಾರ್ ಬಿದ್ದಿರೋದು. ಧೈರ್ಯ ಅಂದ್ರೆ ಹಿಡಿಲೇಬೇಕಲ್ಲಕ್ಕ. ಈಗ ನೀವು ನಿಮ್ದಿಗಿರೋರೆ ಮನೆ ಒಳಗಡೆ.
ಡಬ್ಬ ಬೇಕಪ್ಪ.
ಏನ್ ಬೇಡಮ್ಮ.
ಇಲ್ಲ ಇಲ್ಲ ಬಿಡಿ ಅದು.
ಎಲಿ ಅವ ಒಳಗ ಓಡಾಡ್ತವ.
ಇಲಿನೇ ಮುಖ್ಯ ಆಹಾರ ಅಲ್ವಾ ಇದಕ್ಕೆ? ಅದಕ್ಕೆ ಇದು ಇಂಗ್ಲೀಷಲ್ಲಿ ರ್ಯಾಟ್ ಸ್ನೇಕ್ ಅಂತ ಕರೀತಾರೆ ಇದನ್ನ.
ಹ್ಮ್.
ಇದ್ರಲ್ಲಿ ವಿಷ ಇರಲ್ಲ, ನಿರುಪದ್ರವಿ ಹಾವು.
ಹ್ಮ್.
ಬಾಲದಲ್ಲಲ್ವ ವಿಷಯ ಇದಕ್ಕ?
ಏನಿಲ್ಲಮ್ಮ, ಬಾಲದಲ್ಲಿ ವಿಷ ಇರಲ್ಲ.
ಏ, ಬಾಲಲ್ಲಿ ಬಿಡ್ಬಿಟ್ಟು
ಯಾರು ಹೇಳಿದ್ದಕ್ಕಂತ ಬಾಲ ಇಲ್ಲೇ ಇದೆಯಲ್ಲ.
ಇಲ್ಲ ಇಲ್ಲ, ಸುಮ್ಮನೆ ಯಾರೋ ಒಬ್ರು ಅಂತಿದ್ರು ಅಲ್ಲಿ ವಿಷ ಇಲ್ಲಿ ವಿಷ ಅಂತ.
ಒಂದು ನಿಮಿಷ ಒಳಗಡೆ ಹಾಕ್ಬಿಡ್ತೀನಿ ಇದನ್ನ. ಬಾಯ್ ಕಡೆ. ಬರೀ ಪೂಜೆ.
ಒಟ್ನಲ್ಲಿ ವಿಷಯ ಇಲ್ಲ ಅಂತೀರ.
ವಿಷ ರಹಿತ ಹಾವಿದು,
ಒಂದ್ ಸ್ವಲ್ಪ ಮುಂದಕ್ಕೆ ಹೋಗು.
ರೈತ ಅವಂತ.
ರೈತ ಮಿತ್ರ ಹಾವು.
ಹಾಂ ಹಾಂ ಹಾಂ. ಯಾನು ಆಗಲ್ಲ, ಸುಮ್ಮನಿರಕ್ಕ.
ಶಿವ, ಇಲ್ಲೇ ಓಡಾಡ್ತಿತ್ತಪ್ಪ ಅಷ್ಟಿದಿಂದುವ. ನಿಮ್ಮಟ್ಟಿ ತಗೊಂಡ್ ಬಂದಿದ್ದೀಯ.
ಇರಿ ಅಕ್ಕ.
ಮೇಲಗಡೆ ಬಂತು ಬಾಲ. ಒಳಗೆ ಇದ್ದಾಳೆ ನಿಮ್ಮ ಅಕ್ಕ.
ಅವರೇ ಧೈರ್ಯ. ನೀವು ತಾನೇ ಏನ ಮತ್ತೆ ನೀವು ಬಡಿತಿದಾರಿ ಸುಮ್ಮನೆ, ಬಾಯ್ ಬಡಿತಿದಾರಿ ಸುಮ್ಮನೆ ನೀವು.
ಬರೀತಾರೆ. ನಾ ಮಾತ್ರ ಎದ್ರಕತ್ತೀನಿ ಕವ. ಅದು ಇದಲ್ವಾ, ನೆಲ ಗಾರ ನೆಲ ಹರಿಯಕ್ಕಾಗದೆ ಹೋಯ್ತು. ಪೊಟ್ರ ಗಿಟ್ರ ಇದ್ರು ನುಗ್ಬಿಡೋದು.
ಇಲ್ಲ, ಮೇಲೆ ಆರಾಮಾಗತ್ತದ ನಿಮ್ ಗೋಡೆನ.
ಓಡಾಡ್ತೀರ.
ಗೋಡೆ ಎತ್ತಿ ಮೇಲ್ಗಡೆ ಹೊಟ್ಟೋಯ್ತದ.
ಬಿತ್ತು ಕಪ್ಪ ಕೆಳಕ.
ಬಿತ್ತು ಮತ್ತೆ ಹತ್ಬೋದು ಇದು,
ಅದೇ ತೂತಿನಲ್ಲಿ ಪುನಃ ಹತ್ತುತ್ತ.
ಹಾ.
ಹತ್ಲಿಕ್ಕೂ ಆಯ್ತದ.
ಹಾ.
ಹತ್ತಿಕಾವು ಎಲಿ ಇತ್ತಲ್ಲ, ಎಲಿ ಓಡಾಡ್ತದೆ.
ಎಲಿ.
ಎಲಿ ಹಿಡಿಯಕ್ಕೆ ಬಂದಿರೋದು
ಎಲ್ಲಿ ತಿನ್ಕೊಂಡಿರ್ತೈತೆ.
ಎರಡ್ ಮೂರ್ ಎಲಿ.
ಇದು ಸುಮಾರು ದಿನದಿಂದ.
ತೀರ ಪೊಟ್ರಲ್ಲಿ.
ನೋಡಿ, ನಿಮ್ಮ ಮನೆ ಒಳಗಡೆ ಇಲಿ ಬಂದಿದೆ ಅಂದ್ರೆ ಇಲಿನ ಅದು ಬೆನ್ನಟ್ಟಿ ಬಂದಾಯ್ತ.
ಹ. ಅಯ್ಯೋ, ಎಲಿ
ನಾಲ್ಕು ಕಾಲು ಪ್ರಾಣಿ ಮೇಲೆ ಹತ್ತಿದೆ ಅಂದ್ರೆ ಅದು ಬಂದಿರ್ತದೆ.
ಹ. ಎಲಿ ಕಿಚಿ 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 ಅಂತು. ಈ ಅಜ್ಜಿ ಎಲಿ ಬಿತ್ತು ಮನೆ ಒಳಗ ಕಿಚಿ ಕಿಚಿ ಅಂತ ಬಾ ಅಂತು.
ಹ್ಮ್ ಹ್ಮ್
ಎಲಿ ಇದ್ದವನ ಅಲ್ಲಿಯೇ.
ಅದೇ ಅದೇ ಹೇಳಂದಲ್ಲ, ಸುಮಾರು ದಿನದಿಂದ ಒಂಚಾಕಿ ಕೂತಿ ಇವತ್ತು ಬಂದಾಯ್ತ. ಇಲಿ ಹಿಡಿಯೋ ಮಾರ್ಗ ಮಧ್ಯದಲ್ಲಿ ಜಾರಿ ಬಿದ್ದಾಯ್ತು ಅಷ್ಟೇ ಕೆಳಗಡೆ ಅದು.
ಅಷ್ಟೇ, ಇಲ್ಲಿ ತಿನ್ನೋಕು ಕೆಳಗಡೆ.
ಹೌದು, ಏನಿಲ್ಲ, ಇಲಿ ತಿಂದ ತಕ್ಷಣ ತನ್ನ ಪಾಡ ತಾನು ಬೇರೆ ಜಾಗಕ್ಕೆ ಹೋಗ್ತದೆ. ಅದೇನು ಯಾರಿಗೂ ತೊಂದರೆ ಮಾಡಲ್ಲ, ಏನು ಮಾಡಲ್ಲಮ್ಮ.
ಕಡಿಯಲ್ವಾ?